ಅಪೌಷ್ಟಿಕತೆ ನರಳುತ್ತಿದ್ದ ಮಗುವಿಗೆ ಜೀವ ಉಳಿಸಿದ ಮಾಜಿ ಶಾಸಕ ಎಂಸಿ ಸುಧಾಕರ್. ಅಪೌಷ್ಟಿಕತೆ ಹಾಗೂ ಉಸಿರಾಟದ ತೊಂದರೆಯಿಂದ ಬಳಲುತ್ತಿದ್ದ 4 ವರ್ಷದ ಹೆಣ್ಣು ಮಗುವಿಗೆ ಚಿಂತಾಮಣಿ ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಉಚಿತ ಚಿಕಿತ್ಸೆಯನ್ನು ನೀಡುವುದರ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಫಾರೂಕ್ ಪಾಷಾ ಹಾಗೂ ಅಸ್ಮಾ ತಾಜ್ ದಂಪತಿಗಳಿಗೆ 4 ವರ್ಷಗಳಿಂದ ಹೆಣ್ಣು ಮಗು ಅಪೌಷ್ಟಿಕತೆಯಿಂದ ಹಾಗೂ ಉಸಿರಾಟದ ತೊಂದರೆಯಿಂದ 700 ಗ್ರಾಂ ತೂಕದಿಂದ ಜನಿಸಿದ್ದು ಸಾಕಷ್ಟು ತೊಂದರೆಯಾಗಿತ್ತು. ಮಗು ಹುಟ್ಟಿನಿಂದಲೂ ಪೋಷಕರು ಸಾಕಷ್ಟು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸಲು ಮುಂದಾಗಿದ್ರು. ಆದರೆ ಬಡತನ ಸಮಸ್ಯೆಯಿಂದ ಆರೋಗ್ಯ ಕಾಪಾಡಿಕೊಳ್ಳಲು ಸಾಧ್ಯವಾಗದ ಹಿನ್ನೆಲೆ ಸ್ಥಳೀಯ ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರನ್ನು ಸಂಪರ್ಕಿಸಿದ್ದು, ಉತ್ತಮ ಚಿಕಿತ್ಸೆಗೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ಸಂಪರ್ಕಿಸಿ ಚಿಕಿತ್ಸೆ ನೀಡುವಂತೆ ಸೂಚಿಸಿದ್ದಾರೆ. ಅದರಂತೆ ಮಗುವನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ ಪೋಷಕರಿಗೆ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ಲಭಿಸಿದ್ದು, ಮಗು ಆರೋಗ್ಯದಿಂದ ಮತ್ತೆ ಮನೆಗೆ ವಾಪಸ್ ಬಂದಿದೆ. ಸದ್ಯ ಇದರಿಂದ ಮಗುವಿನ ಪೋಷಕರು, ಕುಟುಂಬಸ್ಥರು ಇಂದು ಮಾಜಿ ಶಾಸಕರ ಮನೆಗೆ ಭೇಟಿ ನೀಡಿ ಸನ್ಮಾನ ಮಾಡಿ ಕೃತಜ್ಞತೆಯನ್ನು ಸಲ್ಲಿಸಿ ಮಾಜಿ ಶಾಸಕರ ಸಹಾಯಕ್ಕೆ ಭಾವುಕರಾಗಿದ್ದಾರೆ. ಈ ಸಂದರ್ಭದಲ್ಲಿ ಖಾದರ್, ಸಾದಿಕ್, ಜಬೀ, ಜಮೀರ್, ಆರಿಫ್, ಆಸಿಫ್, ಆದಿಲ್, ಮೌಲಾ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ನಾನು 29ನೆಯ ವಾರ್ಡ್ ಗುಂಡ್ಲುಪೇಟೆ ಚಿಂತಾಮಣಿ. ನಮ್ಮ ಮಾವ ಖಾದರ್ ಸರ್ ಅವರು. ನಾವು ಇಲ್ಲಿ ನಮ್ಮ ಡಾಕ್ಟರ್ MC Sudhakar ಅವರ ಮನೆಗೆ ಬಂದು ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಹಾಗೂ ಇಲ್ಲಿ ಇರುವ ಎಲ್ಲ ಜನರಿಗೆ ನಮ್ಮ ಧನ್ಯವಾದಗಳು. ನಮಗೆ ಮಾಜಿ ಶಾಸಕರಾದ ಡಾಕ್ಟರ್ MC Sudhakar sir ಅವರು ನಮ್ಮ ಅಣ್ಣನ ಮಗನಿಗೆ ಪ್ರಾಣವನ್ನು ಉಳಿಸಿದ್ದಾರೆ. ಹಾಗೂ ಅವರು ನಮಗೆ ಆಸ್ಪತ್ರೆಯಲ್ಲಿ ಸುಮಾರು 10 ಲಕ್ಷದಷ್ಟು ಹಣವನ್ನು ಉಳಿಸಿದ್ದಾರೆ. ಮತ್ತು ಅವರು ನಮಗೆ ಮಗುವ ಪ್ರಾಣವನ್ನು ಉಳಿಸಿದ್ದಾರೆ. ಇವತ್ತು ಈ ಮಗು ನಮ್ಮ ಜೊತೆಯಲ್ಲಿ ಇರಬೇಕಂದರೆ ನಮ್ಮ ಸುಧಾಕರ್ ಸರ್ ಮಾಡಿರುವ ಸಹಾಯದಿಂದಲೇ. 3 ವಿಧಾನಸಭೆಯ ಚುನಾವಣೆಯಲ್ಲಿ ಸುಮಾರು 20,000 ಓಟಿಂದ ಗೆಲ್ಲಿಸಲು ನಾವು ಅವರಿಗೆ ಪ್ರಾರ್ಥನೆಯನ್ನು ಮಾಡುತ್ತೇವೆ.
ನಾನು 29ನೇ ವಾರ್ಡ್ನಲ್ಲಿರೋರು, ಚಿಂತಾಮಣಿ ನಮ್ಮದು. ಮತ್ತು ನಮ್ಮ ಚಿನ್ಸಂದ್ರದಲ್ಲಿ ನಮ್ಮ ಮನೆ ಇರೋದು. ನಾವು ಇಲ್ಲಿ ಬಂದಿರೋದು ಏನು ಸೇರಿಕ್ಕಂಥದ ಕಾರಣ ಏನಂದರೆ, ನಮ್ಮ ಡಾಕ್ಟರ್ MC Sudhakar ಆದಂಥ ಮಾಜಿ ಶಾಸಕರು ಈ ಮಗುಗೆ ಪ್ರಾಣವನ್ನು ಉಳಿಸಿದ್ದಾರೆ. ಈ ಥರ ಶಾಸಕರು ನಮಗೆ ಬೇಕು. ಇವರು ನಾವು ಬಡವರು, ತುಂಬ ಬಡವರು. ಈ ಬಡವರಿದ್ದಾಗ ಅವರು ನಮಗೆ ತುಂಬ ಹೆಲ್ಪ್ ಮಾಡಿ ನಮಗೆ ಸಹಾಯ ಮಾಡಿದ್ದಾರೆ. ಸುಧಾಕರ್ ಸಾರಿಂದ ತುಂಬ ಜನಕ್ಕೆ ಅವು ಮಾಡಿಕೊಟ್ಟಿದ್ದೀವಿ.